ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರ. ಗುರುವಾರನೇ ಬೆಳಿ ಬೆಳಿಗ್ಗೆನೆ ಹಾಲು ತೊಗೊಂಡು ಬಂದು ಹಾಲನ್ನು ಕಾಯಿಸ್ತಾ ಇದ್ದೀನಿ. ಮಗ ಯಾಕೋ ತುಂಬ ಹೊಟ್ಟೆ ಹಸಿವು ಆಗ್ತಾಯಿದೆ ಅಮ್ಮ ಬೆಳಿ ಬೆಳಿಗ್ಗೆನೇ ಅಂತಂದ. ಸರಿ ಆಯಿತು ಇರಲಿ ಅಂದ್ಬಿಟ್ಟು ಒಂದು ಬಿಸ್ಕೆಟು ಪ್ಯಾಕೆಟ್ ತೊಗೊಂಡು ಬಂದೆ. ಹಾಲನ್ನು ಕಾಯಿಸ್ಬೇಕಾದ್ರೆ ಸ್ವಲ್ಪ ನೀರನ್ನು ಎಂಥ ಹಾಲನ್ನೇ ತೊಗೊಂಡು ಬಂದಿರಲಿ, ಡೈರಿ ಹಾಲು ತೊಗೊಂಡು ಬಂದಿರಲಿ, ಯಾರ ಹತ್ರನಾರು ಹಾಕಿಸ್ಕೊಳ್ತಾ ಇದ್ರೆ ಹಸುವಿನ ಹಾಲೇ ತೊಗೊಂಡು ಬಂದಿರಲಿ, ಮನೆಯಲ್ಲಿ ಸ್ವಲ್ಪ ಒಂದು ಅರ್ಧ ಗ್ಲಾಸು ಕಾಲು ಗ್ಲಾಸಷ್ಟು ನೀರನ್ನು ಹಾಕಿದ್ರೆ ಒಳ್ಳೆಯದು. ಬಂಜಾಲನ್ನು ಯಾವತ್ತೂ ಕಾಯಿಸಬಾರ್ದು ಅಂತ ಹೇಳ್ತಾರೆ. ಇನ್ನು ಹಾಲೆಲ್ಲ ಹಾಕದೆ ಸ್ಟವ್ನ ಒರೆಸಿರಲಿಲ್ಲ. ಅಂದರೆ ರಾತ್ರಿ ಎಲ್ಲ ಒಂದು ಸಲ ಒರೆಸ್ಬಿಟ್ಟು ಮಲ್ಕೊಳ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಇನ್ನೊಂದು ಸಲ ಒರೆಸೋ ಅಭ್ಯಾಸ ಅಭ್ಯಾಸ ಇದೆ. ಜಿರಳೆಗಳಿಲ್ಲ ಮನೆಯಲ್ಲಿ, ಒಂದು ಜಿರಳೆನೂ ಇಲ್ಲದಿರೋ ಹಾಗೆ ನಮಗೆ ತೋರಿಸಿದ್ದೀನಿ. ಜಿರಳೆ ಔಷಧಿನ ಯಾವ ಥರ ಹಚ್ಚೋದು, ಯಾವ ಥರ ಜಿರಳೆ ಔಷಧಿ ಇರುತ್ತೆ ಅಂತೆಲ್ಲ ತೋರಿಸಿದ್ದೀನಿ. ಸುಮಾರು ಇನ್ನು ಆರು ತಿಂಗಳ ತನಕ ಸಣ್ಣ ಮರಿಯಾಗಿರಲಿ ದೊಡ್ಡದಾಗಿರಲಿ ಎಂಥ ಜಿರಳೆಗಳು ಸಹ ಇರೋದಿಲ್ಲ. ಜೊತೆಗೆ ಇರುವೆಗಳು ಕಾಟನೂ ಇರೋದಿಲ್ಲ. ಏನಾದರೂ ಆಗಲಿ ಹಲ್ಲಿ ಏನಾದರೂ ಓಡಾಡಿರುತ್ತೆ ಅಕಸ್ಮಾತ್ ಅಂದ್ಬಿಟ್ಟು ನಾನು ಸ್ಟವ್ ಎಲ್ಲನೂ ಒಂದು ಸಲ ಕೌಂಟರ್ ಟಾಪು ಸ್ಟವ್ವು ಇದೆಲ್ಲನೂ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಏನಿಲ್ಲ, ಸ್ವಲ್ಪ ಒದ್ದೆ ಬಟ್ಟೆ ಮಾಡಿಕೊಂಡು ವಿಮ್ ಜೆಲ್ನ ಸ್ವಲ್ಪ ಬಟ್ಟೆಗೆ ಹಾಕ್ಕೊಂಡು ಲೈಟಾಗಿ, ಜಾಸ್ತಿ ಹಾಕಿದ್ರೆ ನೊರೆ ನೊರೆ ಥರ ಬಂದುಬಿಡುತ್ತೆ, ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಒಂದೊಂದು ಸಲ ಅಥವಾ ಎರಡೆರಡು ಸಲ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಕೌಂಟರ್ ಟಾಪರ್ ಮೇಲೆ ಟಾಪ್ ಮೇಲೆ ಯಾವುದೇ ಕಾರಣಕ್ಕೂ ವಿಮ್ ಜೆಲ್ ಹಾಕ್ತಿರ ಒರೆಸೋದೇ ಇಲ್ಲ. ಹಲ್ಲಿದು ಏನಾದ್ರು ಜೊಲ್ಲೇನಾರು ಬಿದ್ದಿದ್ರೆ ಅದ್ರ ಮೇಲೆ ಪಾತ್ರೆ ಇಡೋದು, ಈರುಳ್ಳಿ ಇಡೋದು, ಆಮೇಲೆ ಈ ತರಕಾರಿ ಎಲ್ಲ ಇಡೋದು ಎಲ್ಲ ಮಾಡ್ತಿರ್ತೀನಲ್ವ, ಅದಕ್ಕೋಸ್ಕರ ಅದಕ್ಕೋಸ್ಕರನೇ ನಾನು ಕೌಂಟರ್ ಟಾಪ್ನ ಎರಡೆರಡು ಸಲ ಮೂರು ಮೂರು ಸಲ ಒರೆಸ್ಕೊಳ್ಳೋದು. ಎಲ್ಲರೂ ಇದೇ ಥರ ಪ್ರತಿದಿನ ಮಾಡಿ ಅಂತ ಹೇಳಲ್ಲ, ಅವ್ರವ್ರ ಅನುಕೂಲ ತಕ್ಕ ಮಾಡ್ಕೋಬಹುದು. ಬೇಗನೆ ಕೆಲಸ ಆಗುತ್ತೆ, ರಾತ್ರಿಯೇ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಲ್ವ, ಹಾಗಾಗಿ. ಹಾಗೆಯೇ ನೆನ್ನೆ ನನ್ನೆ ನೀವು ಕಮೆಂಟಿಗೆ ಕಮೆಂಟ್ಗಳನ್ನು ತುಂಬ ಚೆನ್ನಾಗಿ ಕಮೆಂಟ್ ಹಾಕಿದ್ದೀರಾ, thank you so much. ಆದರೆ ನಾನು ಹೇಳೋದು ಒಂದೇ, ಎಲ್ಲರಿಗೂ ಒಂದೇ ಥರ ಜೀವನ ಅಲ್ಲ. ಬಾ ಬಾಡಿಗೆ ಮನೆ ಸ್ವಂತ ಮನೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಅನುಭವ ಕಡಿಮೆ ಬಾಡಿಗೆ ಮನೆಗಳಲ್ಲಿ. ನಾವು ಈ ಊರಿಗೆ ಬಂದಮೇಲೆ ನಾನು ಬಾಡಿಗೆ ಮನೆ ಅಂತ ಮಾಡಿದ್ದು, ಅದಕ್ಕಿಂತ ಮುಂಚೆ ಸ್ವಂತ ಮನೇಲಿ ನಾವು ಹುಟ್ಟಿ ಬೆಳೆದಿದ್ದೆಲ್ಲ. ಆದರೆ ನಾವು ನಡ್ಕೊಳ್ಳೋ ರೀತಿಗೂ ಬೇರೆ ಓನರ್ಗಳು ನಡ್ಕೊಳ್ಳೋ ರೀತಿಗೂ ತುಂಬ ವ್ಯತ್ಯಾಸ ಇದೆ. ನಾವ್ಯಾಕೆ ಆ ರೀತಿ ನಡ್ಕೋತಾ ಇಲ್ಲ, ನಮ್ಮ ಹಾಗೆ ಎಲ್ಲರೂ ಇರ್ತಾರೆ ಅಂತ ನಾನು ಅಂದ್ಕೊಂಡ್ಬಿಟ್ಟಿದ್ದೆ. ಅದರ ಅನುಭವ ನನಗೆ ಆಗಿದ್ದಕ್ಕೆ ನನ್ನ ಅನುಭವನ ಹಂಚ್ಕೊಂಡಿದ್ದೀನಿ. ನಿಜ, ನೀವು ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದಿಂದ ಬಾಡಿಗೆ ಮನೇಲಿ ಇರಬಹುದು, ನಿಮಗೂ ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋ ಅಂತ ಅನುಭವ ಆಗಿದೆ. ಆದರೆ ನಾನು ಹೇಳೋದು, ನಾ ಯಾಕೆ ಈ ರೀತಿಯ ಎಲ್ಲರೂ ಬಾಡಿಗೆ ಮನೇಲಿ ಆದ ಅನುಭವವನ್ನೇ ಸ್ವಂತ ಮನೆ ಮಾಡಿದಾಗ ಬರೋ ಬಾಡಿಗೆಯವರನ್ನು ಹೊಟ್ಟೆ ಉರಿಸ್ಕೊಳ್ಳೋ ಅಂಥ ಜನ ತುಂಬ ಜನ ಇರ್ತಾರೆ. ನಾವು ಹೋಗಿರೋ ಮನೇಲಿ ಎಲ್ಲರೂ ಹೇಳೋದು ಹಾಗೆ, ನಾವು ಫಸ್ಟು ಬಾಡಿಗೆ ಮನೇಲಿದ್ವಿ, ಈಗ ಸ್ವಂತ ಮನೆ ಕಟ್ಕೊಂಡ್ವಿ ಅಂತ. ಮತ್ತು ಅದೇ ತಪ್ಪನ್ನು ಅವ್ರು ಮಾಡ್ತಾ ಇರ್ತಾರೆ. ನಾವು ಬಾಡಿಗೆ ಮನೇಲಿದ್ದಾಗ ನಮ್ಗೆ ಹಾಗಾಯಿತು, ನಮ್ಗೆ ಹೀಗಾಯಿತು ಅಂತ ಹೇಳ್ತಾರೆ. ಸ್ವಂತ ಮನೆಗೆ ಬಂದಮೇಲೆ ಬಾಡಿಗೆಯವ್ರಿಗೆ ತೊಂದರೆ ಕೊಡಬಾರ್ದು ಅಂತ ಗೊತ್ತಿರುತ್ತಲ್ವ, ಯಾವ ರೀತಿ ಅವರು ನೋಡ್ಕೋಬೇಕು ಅಂತ ಗೊತ್ತಿರುತ್ತಲ್ವ. ಆದರೆ ಯಾವ ರೀತಿ ನೋಡ್ಕೊಳ್ತಾರೆ? ಅವ್ರು ಏನು ಅನುಭವಿಸಿದ್ರೋ ಅದು ಎರಡರಷ್ಟು ಕಷ್ಟನ ಮತ್ತೆ ಸ್ವಂತ ಮನೆ ಕಟ್ಟಿದಾಗ ಅವ್ರು ಬಾಡಿಗೆಯವ್ರು ಕೊಟ್ಟಾಗ ಬಾಡಿಗೆ ಮನೆಯವ್ರ ಮೇಲೆ ತೀರಿಸ್ಕೊಳ್ತಾರೆ. ಇದು ಒಂದು ರೀತಿ ಸೇಡ್ ತೀರಿಸ್ಕೊಂಡಂಗೆ ಆಗೋಯ್ತು ಅಂತ ನನ್ನ ಅನುಭವ. ಓಕೆ, ಇರಲಿ. ನಿನ್ನೆ ದೃಷ್ಟಿ ತೆಗೆಯೋದು ಹೇಗೆ ಅಂತ ಹೇಳಿದೆ ಅಲ್ವಾ, ಖಂಡಿತ ಆ ಥರ ಮಾಡಿ. ಇನ್ನು ಪುಟ್ಟ ಪುಟ್ಟ ಮಕ್ಕಳಿಗೆ ದೃಷ್ಟಿಯನ್ನು ತೆಗಿಬೇಕಾದ್ರೆ ಈ ನಾನು ಹೇಳಿದ್ನಲ್ಲ, ತೊಡೆ ಮೇಲೆ ಕೂರಿಸ್ಕೊಂಡು ದೃಷ್ಟಿನ ತೆಗಿಬೇಕು. ಮಲಗಿಸ್ಬಿಟ್ಟು ನನಗೆ ಯಾರೂ ಇಲ್ಲ, ನಾನು ಒಬ್ಬಳೇ ಇರೋದು, ಹಾಗಾಗಿ ನಾನು ನಾನು ಮೊನ್ನೆ ರತ್ನೀರೆಲ್ಲ ಮಾಡಿ ನಾನು ಬೆಂಕಿ ಎಲ್ಲ ಹಚ್ಚಿ ಪೇಪರ್ಗೆ ಪಾತ್ರೆ ಒಳಗಡೆ ಹಾಕಿದೆ ನೋಡಿ, ಆ ಥರ ಎಲ್ಲ ಮಾಡಬೇಕಾದ್ರೆ ಯಾರಾದರೂ ಜೊತೆಯಲ್ಲಿ ಇರಲೇಬೇಕು. ಪಾಪು ಒಂದನ್ನು ಮಲಗಿಸ್ಬಿಟ್ಟು ದಯವಿಟ್ಟು ನೀವೊಬ್ಬರೇ ಮಾತ್ರ ದೃಷ್ಟಿನ ತೆಗಿಯೋಕೆ ಹೋಗ್ಬೇಡಿ. ಆ ಥರ ಎಲ್ಲ ಅಕಸ್ಮಾತ್ ಕಾಲು ಕೈ ಬಡಿದ್ರೆ ಮಗುಗೆ ತೊಂದರೆ ಆಗೋದುಂಟು. ಯಾಕೆಂದರೆ ಆ ಬೆಂಕಿ ಏನಾದರೂ ಬಂದು ಪಾಪುಗೆ ಏನಾದ್ರು ತೊಂದರೆ ಆದರೆ ಅಲ್ವಾ, ಕಾಯ ಕಾಲು ಕೈ ಬಡ್ದಾಗ ಏನಾದರೂ ತೊಂದರೆ ಆದರೆ ಕಷ್ಟ ಅಂತ ಯಾರು ಇದ್ದಾಗ ಮಾತ್ರ ದೃಷ್ಟಿನ ತೆಗೀರಿ. ಇನ್ನು ನೆನ್ನೆ ಬೆಳ್ಳುಳ್ಳಿ ದೃಷ್ಟಿ ಬಗ್ಗೆ ನಾನು ಮಾತಾಡಿದ್ನಲ್ವ, ನಿಜಕ್ಕೂ ಪ್ರತಿಯೊಂದು ಹೆಣ್ಮಕ್ಳು ಇದನ್ನು ನೀವು ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕೆಂದರೆ ನಾವೇ ಆ ನೋವನ್ನು ಅನುಭವಿಸೋದು. ಯಾರೇ ಎಷ್ಟೇ ನಂಬಲ್ಲ ಅಂದ್ರೂ ಗೊತ್ತಿಲ್ಲದಿರೋ ಕೆಲವು ನೋವುಗಳು ಬರುತ್ತೆ. ಏನೂ ಆಗಿರಲ್ಲ, ಎಲ್ಲೋ ಒಂದು ಕಾಲು ಎಳ್ತಾ ಬರೋದು, ಸೊಂಟ ನೋವು ಬರೋದು, ಕೈ ಎಳ್ತಾ ಬರೋದು, ಬೆನ್ನು ಎಳ್ತಾ ಬರೋದು, ತಲೆನೋವು ಬರೋದು, ಇದಕ್ಕಿದ್ದಂಗೆ ಯಾವುದೋ ಒಂದು ಪೋರ್ಷನಲ್ಲಿ ನಮ್ಮ ಕೈಯೋ ಕಾಲೋ ಏನೋ ಒಂದು ಪೋರ್ಷನಲ್ಲಿ ಭಾಗ ಬರೋದು, ನೋವು ಬರೋದು, ಒಂದು ಭಾಗದಲ್ಲಿ ಊತ ಬರೋದು, ನೋವು ಬರೋದು, ಆರೋಗ್ಯದಲ್ಲಿ ತೊಂದರೆ ಇದ್ರೂ ಸಹ ಬರುತ್ತೆ. ಆರೋಗ್ಯದಲ್ಲಿ ಏನೂ ತೊಂದರೆ ಇಲ್ಲ, ಈ ಥರ ನೋವುಗಳು ಬರ್ತಾ ಇದೆ ಅಂತಂದರೆ ಈ ಹೋಗೋದರ ಬರೋ ದಾರಿನಲ್ಲಿ ದೃಷ್ಟಿಗೆಲ್ಲ ತೆಗೆದಾಕಿರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ತೆಂಗಿನಕಾಯಿ, ಮಲೆ ಉಂಡೆ, ಮೊಟ್ಟೆ ಒಡೆದಿರೋದು, ಇದೆಲ್ಲ ಗೊತ್ತೋ ಗೊತ್ತಿಲ್ಲದೆ ನಾವು ದಾಟಿರ್ತೀವಿ, ಅಥವಾ ಬೇರೆಯವ್ರ ದೃಷ್ಟಿಗಳು ಬಿಟ್ಟು ಬಿದ್ದಿರ್ಬೋದು. ಈಗ ನೀವೇನೋ ಒಂದು ಒಳ್ಳೆ ಕೆಲಸ ಮಾಡಿದಾಗ, ಏನೋ ಒಂದು ಅಚೀವ್ ಮಾಡಿದಾಗ ಬೇರೆಯವ್ರ ಕಣ್ಣು ನಿಮ್ಮ ಮೇಲೆ ಬಿದ್ದಿರ್ಬೋದು. ಹಂಗಾದಾಗ ಏನಾಗುತ್ತೆ ಗೊತ್ತಾ, ಕೆಲವರಲ್ಲಿ ಕಾಲು ನೋವು ಬರೋದು, ಕೈ ನೋವು ನೋವು ಬರೋದು, ತೋಳೆ ಎತ್ತಕ್ಕಾಗೋದಿಲ್ಲ, ಕಾಲೇ ಹೆಜ್ಜೆ ಇಡೋಕ್ಕಾಗೋದಿಲ್ಲ, ಅಷ್ಟು ನೋವು ಬರೋದು, ಇದೆಲ್ಲ ಆಗುತ್ತೆ. ನೀವು ಯಾವುದೇ ಮೆಡಿಷನ್ ತೊಗೊಂಡ್ರೂ ಸಹ ಆ ಥರದ್ದು ಕೆಲವೊಂದು ಹೋಗೋದಿಲ್ಲ. ಅಂಥವಕ್ಕೆ ನೀವು ಇದೇ ಥರನೇ ಮಾಡಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಇನ್ನೊಂದು ಏನು ಗೊತ್ತಾ, ಮಂಗಳವಾರ ಅಮಾವಾಸ್ಯೆ ದಿನ ನಾವು ಚೆನ್ನಾಗಿದ್ದೀವಿ, ನಮಗೇನು ಬೇಡ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ನಾವು ಆರೋಗ್ಯವಾಗಿದ್ದೀವಿ, ನಮ್ಗೆ ಯಾವ ದೃಷ್ಟಿನೂ ಆಗಿಲ್ಲ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಅಮಾವಾಸ್ಯೆ ದಿನ ಮಾತ್ರ ತಪ್ಪದಿರ, ಗ್ರಹಣಗಳ ದಿನ ಅಮಾವಾಸ್ಯೆ ದಿನ ಮಾತ್ರ ತಪ್ಪದಿರ ನಿಮಗೆ ನೀವು ಆಯಿತಾ, ಮನೆ ಮಂದಿಗೆಲ್ಲ ನೀವು ಮಾಡಬಹುದು. ನಿಮಗೆ ನೀವು ಫಸ್ಟು ಒಂದು ಮೊಟ್ಟೆನ ತೊಗೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಒಂದು ಗಂಧದ ಕಡ್ಡಿ, ಎರಡು ಗಂಧದ ಕಡ್ಡಿ ತೊಗೊಂಡು ಅದಕ್ಕೆ ಗಂಧದ ಕಡ್ಡಿ ಒಗೆಯನ್ನು ಕೊಟ್ಟು ಮೂರು ಸತಿ ಮುಖದಿಂದ ದೃಷ್ಟಿ ತೆಗೆದು ಚರಂಡಿಗೆ ಹಾಕಿ ಆಯಿತಾ. ಹೊಡಿಬೇಕು ಚರಂಡಿಗೆ, ಸುಮ್ಮನೆ ಬಿಟ್ಬಿಟ್ಟು ಬರೋದಲ್ಲ, ತೆಗೆದು ಎಸಿ ಅದು ಪೀಸ್ ಪೀಸ್ ಆಗಬೇಕು ಮೊಟ್ಟೆ, ಆ ಥರ. ಮತ್ತೆ ತಿರುಗಿ ನೋಡ್ದಿರ ಬನ್ನಿ. ಈ ಥರ ಮಾಡಿದ್ರೆ ಮಾಡೋದ್ರಿಂದ ನಾನು ಹಾಲೆ ಹೇಳಿದ್ನಲ್ಲ, ಅದು ಕಣ್ಣು ದೃಷ್ಟಿಯಿಂದ ಕೈ ನೋವು ಕಾಲು ನೋವು ಎಲ್ಲ ಬರ್ತಾ ಇರುತ್ತೆ, ಅದು ನಿಮಗೆ ಗೊತ್ತಾಗೋದಿಲ್ಲ, ಎಳ್ತಾ ಬರ್ತಾ ಇರುತ್ತೆ, ಇದ್ದಕ್ಕಿದ್ದಂಗೆ ನೋವು ಬರುತ್ತೆ, ಕೈನೇ ಎತ್ತಕ್ಕಾಗೋದಿಲ್ಲ, ಗಾಡಿನೇ ಸ್ಟಾರ್ಟ್ ಮಾಡೋಕ್ಕಾಗೋದಿಲ್ಲ, ಏನೋ ಒಂದು ಭಾರ ಎತ್ತಕ್ಕಾಗಲ್ಲ, ಒಂದು ಗ್ಲಾಸ್ ನೀರಿಗೆ ಕುಡ್ ನೀರು ಕುಡಿಯೋಕ್ಕಾಗಲ್ಲ, ಮೆಡಿಷನ್ ಎಲ್ಲ ತೊಗೊಂಡಿರ್ತೀರ, ವಾಸಿ ಆಗಲ್ಲ. ಅಂಥವನ್ನೆಲ್ಲ ಇದೊಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ದೃಷ್ಟಿ ಆಗಿದ್ದರೆ ಅಥವಾ ಬೇರೆಯವ್ರ ಕಣ್ಣು ನಿಮ್ಮ ಮೇಲೆ ತಾಕಿದ್ರೆ ಮಾತ್ರ ಖಂಡಿತ ಈ ಥರ ಆಗುತ್ತೆ. ಖಂಡಿತ ಪ್ರಯತ್ನ ಮಾಡಿ, ನಂಬಿಕೆ ಇರೋರು ಮಾತ್ರ ಪ್ರಯತ್ನ ಮಾಡಿ, ಇಲ್ಲಾಂದರೆ ಬೇಡ ಆಯಿತಾ. ಹಾಗೆ ಬೆಳಗ್ಗೆ ಬೆಳಗ್ಗೆನೇ ಹಾಲೆಲ್ಲ ಕಾಯಿಸಿ ಕಾಫಿ ಮಾಡಿಕೊಟ್ಬಿಟ್ಟು ಮಗನಿಗೆ ಬಿಸ್ಕೆಟ್ ತೆಗೆದುಕೊಟ್ಬಿಟ್ಟು ಇನ್ನು ತಡಿ ಫಸ್ಟು ಎಲ್ಲ ಮಸಾಲಾನ ಹುರ್ಕೊಂಬಿಟ್ಟು ಎಲ್ಲ ಕಾಳುಗಳನ್ನ ಮೊಳಕೆ ಕಟ್ಟಿದೆ. ಆ ಕಾಳು ಇತ್ತು, ಅದನ್ನೆಲ್ಲ ಹಾಕಿ ಸಾಂಬಾರು ಮಾಡಿಬಿಡೋಣ ಗೊಜ್ಜು ರೀತಿ. ಈ ಕಡೆ ಮಧ್ಯಾಹ್ನಕ್ಕೂ ಹಾಕಬೇಕು, ಇದು ಈ ಕಡೆ ಚಪಾತಿಗೂ ಹಾಕಬೇಕು ಅಂದ್ಬಿಟ್ಟು ಅದೇ ಥರನೇ ಮಾಡಿದೆ. ಮಸಾಲೆ ಎಲ್ಲ ಹುರ್ಕೊಂಡು ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ. ಸ್ವಲ್ಪ ಖಾರ ಮುಂದೆ ಇಟ್ಟು ಮಾಡಬೇಕು, ಯಾಕಂದರೆ ಮೊಳಕೆ ಕಟ್ಟಿರೋ ಕಾಳಾದ್ರಿಂದ ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಬರುತ್ತೆ, ಆಯಿತಾ. ಬೆಳಗಿನ ತಿಂಡಿಗೆ ಚಪಾತಿ ಮಾಡಿದೆ. ಜೊತೆಗೆ ನಮ್ಮ ಮನೆಯವರು ಮಧ್ಯಾಹ್ನಕ್ಕೆ ರೊಟ್ಟಿ ಬೇಕು ಕಣಮ್ಮ, ಇಲ್ಲ ಮುದ್ದೆ ಮಾಡಿಕೊಡು ಅಂದರು. ಅವರಿಗೋಸ್ಕರ ಮುದ್ದೆ ಮಾಡಿಕೊಟ್ಟೆ. ರೊಟ್ಟಿ ಮಾಡ್ತಾ ಕುತ್ಕೊಳ್ಳೋಕ್ಕಾಗೋದಿಲ್ಲ, ಬೇಗ ಬೇಗ ಮುದ್ದೆ ಮಾಡಿಬಿಡ್ತೀನಿ ಅಂದ್ಬಿಟ್ಟು. ಯಾಕೆ ಮುದ್ದೆ ಮಾಡಿದೆ ಅಂದರೆ ಮಧ್ಯಾಹ್ನಕ್ಕೆ ನನಗೂ ಆಗುತ್ತಲ್ವ ಚಪಾತಿ ರೊಟ್ಟಿಗಿಂತ, ಹಾಗಾಗಿ ನಾನು ಬೇಗ ಒಂದೆರಡು ಮುದ್ದೆ ಮಾಡಿಕೊಂಡೆ ಬಾಕ್ಸ್ಗೆ ಅಂತಂದ್ಬಿಟ್ಟು. ಇವತ್ತು ಗುರುವಾರ ಆದ್ದರಿಂದ ಗುರುವಾರದ ದಿನಚರಿ ಇದಾಗಿತ್ತು ಸ್ನೇಹಿತರೆ. ಇವತ್ತಿನ ವಿಡಿಯೋನ, ಈ ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದವ್ರು ಖಂಡಿತ ಮಾಡ್ಕೊಳ್ಳಿ. ದೃಷ್ಟಿ ಅನ್ನೋದನ್ನು ಕಡೆಗಣಿಸ್ಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.